ಟೆಕ್ ಅಸೋಸಿಯೇಷನ್ ಆಫ್ ಕರ್ನಾಟಕ ಮಾರ್ಷಲ್ ಆರ್ಟ್ಸ್ ಅಭಿಮಾನಿಗಳಿಗೆ ರಸದೌತಣ ನೀಡಲು ಮುಂದಾಗಿದೆ ಮೂವತ್ತೆಂಟನೇ ನ್ಯಾಷನಲ್ ಐ ಟಿ ಎಫ್ ಟೆಕ್ ಚಾಂಪಿಯನ್ಶಿಪ್ ಬೆಂಗಳೂರಿನಲ್ಲಿ ನಡೆಯಲಿದೆ ಇದೇ ತಿಂಗಳ ಇಪ್ಪತ್ತೆಂಟರಿಂದ ಮೂವತ್ತರ ತನಕ ಹಣ ಹಣಿಗಳು ನಡೆಯಲಿದ್ದು ಪ್ರೇಕ್ಷಕರಲ್ಲಿ ರೋಮಾಂಚನ ಉಂಟು ಮಾಡಲಿವೆ ಕೋರಮಂಗಲದ ಇಂಡೋರ್ ಸ್ಟೇಡಿಯಂನಲ್ಲಿ ಐದರಿಂದ ಅರವತ್ತು ವರ್ಷದ ಕ್ರೀಡಾಳುಗಳು ಸೆಣಸಾಡಲಿದ್ದಾರೆ ದೇಶದ ಇಪ್ಪತ್ತ್ಮೂರು ರಾಜ್ಯಗಳಿಂದ ಒಂಬೈನೂರಕ್ಕೂ ಹೆಚ್ಚು ಟೆಕ್ವೆಂಡೋ ಸ್ಪರ್ಧಿಗಳು ಭಾಗವಹಿಸುವ ನಿರೀಕ್ಷೆ ಇದೆ ಟೆಕ್ವಂಡೋ ಅಸೋಸಿಯೇಷನ್ ಆಫ್ ಕರ್ನಾಟಕ ಈ ಚಾಂಪಿಯನ್ಶಿಪ್ ಅನ್ನು ಆಯೋಜಿಸಿದೆ ಹತ್ತು ವರ್ಷಗಳ ನಂತರ ನಡೆಯುತ್ತಿರುವ ಈ ನ್ಯಾಷನಲ್ ಚಾಂಪಿಯನ್ಶಿಪ್ನ ವಿಜೇತರು ಮುಂದಿನ ವರ್ಷ ನಡೆಯಲಿರುವ ಏಷ್ಯನ್ ಚಾಂಪಿಯನ್ಶಿಪ್ಗೆ ಭಾರತದ ಸ್ಪರ್ಧಾಳುಗಳಾಗಲಿದ್ದಾರೆ ಟೆಕ್ವೆಂಡೋ ಅಸೋಸಿಯೇಷನ್ ಆಫ್ ಕರ್ನಾಟಕ ವತಿಯಿಂದ ನಡೆಯಲಿರುವ ಈ ಚಾಂಪಿಯನ್ಶಿಪ್ ಭಾರತದ ಟೆಕ್ವಂಡೋ ಇತಿಹಾಸದಲ್ಲೇ Mega event, any sali de. Master Doctor Rajendran Balan, President of Psycho Association of India, the sole representative of International Cyclone Federation of So we are holding this 38th National in Kora Mangala Indo Stadium here in Bangalore, where 1,000 students are participating from over 23 states of India. And here we have about nine disciplines, uh, all the disciplines because this is going to be a platform for selecting the players of Indian players for the forthcoming 10th Asian Championship to be held in uh, Kanti Ravas Indoor Stadium on 19th to 25th August 2024. So here we have a lot of participation and and I thank you. I hand over to uh, Master Pradeep who is the organizer, the local organizer here. and he's